ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ಜನ ವೆಯ್ಟ್ ಲಾಸ್ ಪೌಡರ್ ಬಗ್ಗೆ ಕ್ವಶನ್ಸ್ ಕೇಳಿದರು, ಕಡಿಮೆ ಆಗುತ್ತಾ ನಿಜವಾಗ್ಲೂ ಹೇಳಿ ಅಂತ. ನಿಜವಾಗ್ಲೂ ಆ ಅಮೌಂಟಿಗೆ ವರ್ತ್ ಅಂತಲೇ ಹೇಳ್ಬೋದು. ಏನು ಸೈಡ್ ಎಫೆಕ್ಟ್ಸು ಕೂಡ ಇಲ್ಲ. ನಾವು 21 ಡೇಸ್ ನಾವು ಹೇಗೆ ಫಾಲೋ ಮಾಡ್ತೀವಿ ಅನ್ನೋದೇ ಅದರಲ್ಲಿ ಮೇಯ್ನ್ ಇಂಪಾರ್ಟೆಂಟು. ಫಸ್ಟಿನ ದಿನ ಅಂತೂ ಒಂದು ಏನಾದ್ರು ತಿನ್ನಬೇಕು ಆ ಥರ ಎಲ್ಲ ಅನಿಸ್ತಾ ಇರುತ್ತೆ. ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಾಗ ಅಯ್ಯೋ ಎಷ್ಟೊಂದು ಊಟ ಮಿಸ್ ಮಾಡ್ಕೊ ಆ ಥರ ಎಲ್ಲ ಅನಿಸುತ್ತೆ. ನನಗೂ ಆ ಥರ ಅನಿಸಿದೆ. ಬಟ್ ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅವರೇ ಒಂದು ಸ್ಪೂನ್ ಕೂಡ ಕೊಟ್ಟಿರ್ತಾರೆ, ನೀವು ಅದರಲ್ಲಿನೇ ಅವರು ಎಷ್ಟು ಕ್ವಾಂಟಿಟಿ ಅಂತೆಲ್ಲ ಹೇಳಿರ್ತಾರೆ. ಅವ್ರು ನೀವು ಒಂದು ಸಲ ಬೈ ಮಾಡಿದ್ಮೇಲೆ ನಿಮಗೆ ಅವರು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಇರ್ತಾರೆ ಪುಷ್ಪ ಅವರು. ಅವ್ರ ಫೋನ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ರೂ ಅವ್ರನ್ನ ಕೇಳ್ಬೋದು ಖಂಡಿತವಾಗ್ಲೂ. ಅವರು ಬೆಳಗಿನ ಟೈಮು 21 ಡೇಸ್ ಅಂದರೆ 3 ವಾರ, ಫಸ್ಟು 3 ವಾರ ಕುಂಬಳಕಾಯಿ ಜ್ಯೂಸ್ ಕುಡಿಯೋಕೆ ಹೇಳ್ತಾರೆ. ಮತ್ತು ಸೆಕೆಂಡ್ ವಾರ ಬಂದುಬಿಟ್ಟು ಇನ್ನೊಂದು ಸೋರೆಕಾಯ್ದು ಜ್ಯೂಸ್ ಕುಡಿಯೋಕೆ ಹೇಳ್ತಾರೆ. ಮತ್ತು ಥರ್ಡ್ ವೀಕ್ ಬಂದುಬಿಟ್ಟು ಆಮ್ಲ ಜ್ಯೂಸ್ ಕುಡಿಯೋಕೆ ಹೇಳ್ತಾರೆ. ಇನ್ ಕೇಸ್ ನನಗೆ ಆಮ್ಲ ಜ್ಯೂಸ್ ತುಂಬ ಕಹಿ ಅನಿಸ್ತಿತ್ತು, ಕೆಲವೊಂದು ಸಲ ಕುಡಿಯೋಕ್ಕಾಗ್ತಿಲ್ಲ. ಬಟ್ ವಿಟಮಿನ್ ಸಿ ಸಿಗುತ್ತೆ ಅದರಲ್ಲಿ. ನಾವು ಅವ್ರು ಹೇಳೋ ಮುಂಚೆನೇ ನಾವು ಬೂದು ಗುಂಬಳಕಾಯ್ದು ಜ್ಯೂಸ್, ನಾನು ನನ್ನ ಹಸ್ಬೆಂಡು ಸದ್ಗುರುಜಿ ಅವ್ರದ್ದು ಕೆಲವೊಂದು ವೀಡಿಯೋದಲ್ಲೆಲ್ಲ ನೋಡಿದ್ದೆ ನಾನು. ಸೊ ಹಾಗಾಗಿ ನಾವು ಯಾವಾಗ್ಲೂ ಆ ಜ್ಯೂಸನ್ನ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ. ನಿಜವಾಗ್ಲೂ ಅದು ಕುಡಿಯೋದ್ರಿಂದ ಸ್ಕಿನ್ ಗ್ಲೋ ಇರ್ಬೋದು, ಪಿಂಪಲ್ಸ್ ಇರ್ಬೋದು. ನಾನು ನಿಜವಾಗ್ಲೂ ಇವಾಗ ಫೇಸು ಏನೇನು ಹಚ್ಕೊಂಡಿಲ್ಲ, ವೀಡಿಯೋಗೋಸ್ಕರ ಮಾತ್ರ ಒಂದು ಲಿಪ್ ಬಾಮ್ ಹಚ್ಕೊಂಡು ಐಲೈನರ್ ಇಟ್ಕೊಂಡಿದ್ದೀನಿ. ಬಿಟ್ಟರೆ ನಾನು ಒಂದು ಫೇಸಿಗೂ ಕೂಡ ನೀವೇ ನೋಡ್ತಾ ಇರ್ಬೋದು, ನನ್ನ ಫೇಸಲ್ಲಿ ಒಂದು ಗುಳ್ಳೆ ಏನೂ ಇಲ್ಲ. ಮನೇಲಿದ್ದೀನಿ ಇವತ್ತು ಸಂಡೇ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡೋಕೆ ಆಯಿಲೆಲ್ಲ ಹಚ್ಕೊಂಡಿದ್ದೆ. ಈವ್ನಿಂಗ್ ಹೆಡ್ ಬಾತ್ ಮಾಡೋಣ, ಮತ್ತು ನಾಳೆ ನನ್ನ ಮಕ್ಳದ್ದು ಸ್ಕೂಲ್ ಡೇ ಇದೆ, ಇಲ್ಲಾಂದರೆ ನಾಳೆ ಬೆಳಗ್ಗೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಯಾವುದನ್ನೇ ಏನು ಫೇಸಿಗೆ ಅಪ್ಲೈ ಮಾಡಿಲ್ಲ. ನೀವೇ ನೋಡ್ತಾ ಇರೋದು, ಯಾವುದೇ ಫಿಲ್ಟರ್ ಆಗಲಿ ಯಾವುದನ್ನು ನಾನು ಏನು ಮಾಡಿಲ್ಲ. ವೀಡಿಯೋ ಹೆಂಗಿದೆಯೋ ಹಂಗೆ ಆನ್ ಮಾಡ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಮತ್ತು ಕೆಲವೊಬ್ಬರು ಕೇಳಿದ್ರು ಅವರು ಎಷ್ಟು ಗ್ರಾಮ್ ಇರುತ್ತೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇದರಲ್ಲಿ ಎಷ್ಟು ಗ್ರಾಮ್ ಇದೆ ಆ ಥರ ಏನೂ ಮೆನ್ಷನ್ ಮಾಡಿಲ್ಲ. ಇದ್ರ ಫುಲ್ ಇರುತ್ತೆ. ಈ ಕ್ಯಾಪ್ ದೊಡ್ಡದಿರ್ಬೋದು, ಬಟ್ ಫುಲ್ ಎಂಡ್ ತನಕನೂ ಅವ್ರು ಇದ್ರಲ್ಲಿ ಕೊಟ್ಟಿರ್ತಾರೆ. ಮತ್ತು ವಿತ್ ಸ್ಪೂನು ಇರುತ್ತೆ. ನೀವು ಬೇಕಾದರೆ ಏನು ಗೊತ್ತಾ, ಅದು ನೀವು 21 ಡೇಸ್ ಏನಿದೆ ಅದನ್ನು ಫಾಲೋ ಮಾಡ್ತಾ ಮಧ್ಯೆ ನೀವು ಅದನ್ನು 21 ಡೇಸ್ ಆದ ತಕ್ಷಣ ನಾನು ಸಣ್ಣ ಆದೆ ಅಂತೇಳಿ ಬಿಟ್ಬಿಡಬಾರ್ದು. ಅದನ್ನು ಅದೇ ರೀತಿ ನಿಮಗೆ ಅಷ್ಟೊತ್ತಿಗೆ ಅದು ಯಾವುದೇ ಒಂದು ಅಭ್ಯಾಸ ಆಗಲಿ ನಾವು 21 ಡೇಸ್ ಮಾಡಿದ್ರೆ ಅದು ನಮಗೆ ಕಂಟಿನ್ಯೂ ಆಗುತ್ತೆ. ನೀವು ಆಫ್ಟರ್ that ನೀವು ಅದನ್ನೇ ನೀವು ಕಂಟಿನ್ಯೂ ಮಾಡ್ಕೊತ ಹೋಗಬೇಕು ಫ್ರೆಂಡ್ಸ್. ಬೆಳಗ್ಗೆ ಮಾರ್ನಿಂಗ್ ಅವ್ರು ಎದ್ದ ತಕ್ಷಣ ಹೇಳ್ತಾರೆ ಫ್ರೂಟ್ಸ್ ತಿನ್ನೋದು. ಆಮೇಲೆ ಮಧ್ಯಾಹ್ನ ಆಫ್ಟರ್ನೂನ್ಗೆ ಒಂದು ಗಂಜಿದು ಅವರು ಪೌಡರ್ ಕೊಟ್ಟಿರ್ತಾರೆ. ಜಸ್ಟ್ ಅದನ್ನು ನಾವು ರಾಗಿ ಗಂಜಿ ಕುಡಿತೀವಲ್ಲ ಹಂಗೇ, ವಿತೌಟ್ ಸಾಲ್ಟ್ ಕುಡಿಬೇಡಿ. ವಿತೌಟ್ ಸಾಲ್ಟ್ ಅದನ್ನು ಕುಡಿಯೋಕ್ಕಾಗಲ್ಲ. ನೀವು ಪಿಂಕ್ ಸಾಲ್ಟ್ ಬೇಕಾದರೆ ಆ್ಯಡ್ ಮಾಡ್ಕೊಂಡು ಕುಡಿಬೋದು. ನನಗಂತೂ ನಿಜವಾಗ್ಲೂ ಫಸ್ಟ್ ದಿನ ಎಷ್ಟು ಒಂಥರ ಅನಿಸ್ತಿತ್ತು ಅಂದರೆ ಮಾಡೋಕ್ಕೆ ಆಗಿಲ್ಲ. ಡೈಲಿ ನನ್ನ ಕಿಚನ್ ರೂಮಲ್ಲೇ ಒಂದು ಕ್ಯಾಲೆಂಡ್ರ್ ಇಟ್ಕೊಂಡ್ಬಿಟ್ಟು ಡೈಲಿ ಯಾವಾಗ ಮುಗಿಯುತ್ತೆ ಡೇಟು ಆ ಥರ ಎಲ್ಲನೂ ನಾನು ಮಾಡ್ತಾಯಿದ್ದೆ. ನಿಜವಾಗ್ಲೂ ನಾನು ತುಂಬಾ ಸಣ್ಣ ಆಗಿದ್ದೀನಿ. ನನ್ನ ಫೋಟೋಸ್ ಬೇಕಾದ್ರೆ ನೀವು ನೋಡಿರ್ಬೋದು ಹಳೆ ಲಾಗ್ಗಳಲ್ಲಿ. ನಾನು ನೀವು ವೆಯ್ಟ್ ಲಾಸ್ ಪೌಡರ್ ಬಗ್ಗೆ ನಾನು ಇದು ಮಾಡಿದಾಗ ನೀವು ನೋಡಿ.
ಅದ್ರಲ್ಲಿ ಮಾಡಿದ್ದೀನಿ. ನಿಜವಾಗ್ಲೂ ಈ ಪೌಡರ್ ತೊಗೊಳ್ಳಿ, ತುಂಬಾ ಬೆನಿಫಿಟ್ ಇದೆ. ನೀವು ಒಂದು ಸಲ ತೊಗೊಂಡ ತಕ್ಷಣ ಅವ್ರು ನಿಮಗೆ ವಾಟ್ಸಪ್ಪಲ್ಲೆಲ್ಲ ಏನೇನು ಮಾಡಬೇಕು ಅಂತ ಕಳಿಸ್ರೆ ಜಸ್ಟ್ ಆ್ಯಸ್ it is ನೀವು ಅದನ್ನೇ ಫಾಲೋ ಮಾಡ್ತಾ ಹೋಗಿ. ಅದರಲ್ಲೂ ಆರ್ಸ್ ಗ್ರಾಮ್ ಹುರುಳಿಕಾಳು ಪಲ್ಯ ತಿನ್ನೋದ್ರಿಂದ ಅದು ಹೀಟ್ ಇರ್ಬೋದು, ಬಟ್ ಅಷ್ಟೇ ಹೆಲ್ದಿ, ಅಷ್ಟೇ ಸ್ಟ್ರಾಂಗು ಮತ್ತು ಸ್ಟ್ರೆಂತ್ ಕೂಡ ಇರುತ್ತೆ ಅದರಲ್ಲಿ ಅಂತಲೇ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಅದಕ್ಕೆ ನೀವು ರೈಸ್ ಇರ್ಬೋದು, ಚಪಾತಿ ಇದು, ಅದು ಎರಡೂ ಈಕ್ವಲ್ಲೇ. ಇವಾಗಿನ ಹೈಬ್ರಿಡ್ ಫುಡ್ಡೆಲ್ಲ ನೀವು ನೋಡ್ತಾ ಇರ್ಬೋದು, ಯಾವುದೇ ಆಗಲಿ ಆರ್ಗ್ಯಾನಿಕ್ ಅಷ್ಟು ಇಲ್ಲ. ಸೊ ಹಾಗಾಗಿ ನೀವು ರೈಸು ಚಪಾತಿ ಎಲ್ಲ ಸೇಮೇ ಇರುತ್ತೆ. ಯಾವ್ದಾದ್ರು ಒಂದು ತಿನ್ನಬೇಕಷ್ಟೇ, ರೈಸ್ ತಿನ್ನಬೇಕು ಇಲ್ಲ ಚಪಾತಿ ತಿನ್ನಬೇಕು. ಅದ್ರ ಬದಲು ಇವ್ರು ಹೇಳಿರೋದು ನೀವು ಫಾಲೋ ಮಾಡ್ತಾ ಹೋಗಿ. ನಾನೊಂದು ಸೇಮ್ ಅದೇ ಥರ ಮಾಡ್ತಿದ್ದೆ. ಸಂಡೇ ಕಾಯ್ತಾ ಇದ್ದೆ. ಸಂಡೇ ಮಾರ್ನಿಂಗ್ ಎದ್ದ ತಕ್ಷಣ ಎಂಟಿ ಸ್ಟಮಕಲ್ಲಿ ಅವ್ರೊಂದು ಸ್ಪೂನ್ ಹರಳೆಣ್ಣೆ ಕುಡಿಯೋಕೆ ಹೇಳಿದರು. ನಾನು ಹರಳೆಣ್ಣೆ ಕುಡಿತಾ ಇದ್ದೆ. ಹರಳೆಣ್ಣೆ ಕುಡ್ದಾಗ ನಮ್ಮ ಬಾಡೀಲಿ ಇರೋ ಅಂಥ ಏನೇ ಕೆಟ್ಟದ ಅಂಶ ಎಲ್ಲ ಇದ್ರೂ ಅದು ಮೋಷನ್ ಮೂಲಕ ಹೊರಗಡೆ ಹೋಗುತ್ತೆ. ನಿಜವಾಗ್ಲೂ ಹರಳೆಣ್ಣೆ ಕುಡಿದ ತಕ್ಷಣವೇ 2 ಲೋಟ ಲೈಟಾಗಿ ಬಿಸಿನೀರು ಕುಡಿತಾ ಇದ್ದೆ. ಆಮೇಲೆ ಬಿಸಿನೀರು ಕುಡ್ದು ಸ್ವಲ್ಪ ಹೊತ್ತಾದ್ಮೇಲೆ ಅವತ್ತಿನ ದಿನ, ಯಾಕೆಂದರೆ ಅದು ಹರಳೆಣ್ಣೆ ಕುಡ್ದಾಗ ಕೆಲವೊಂದು ಸಲ ಲೂಸ್ ಮೋಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ರೈಸ್ ತಿನ್ನೋಕೆ ಹೇಳ್ತಾಯಿದ್ರು, ಇಲ್ಲ ಉಪ್ಪಿಟ್ಟು ಆ ಥರ ಏನಾದ್ರು ಮಾಡ್ಕೊಂಡು ಹೇಳು. ನಾನು ಅವತ್ತು ಬೆಳಗ್ಗೆ ಉಪ್ಪಿಟ್ಟು ತಿಂತಿದ್ದೆ. ನಿಜವಾಗ್ಲೂ ಸುಳ್ಳು ಹೇಳ್ತಿಲ್ಲ, ನಾನು ನೈಟ್ ಬಿರಿಯಾನಿನೇ ತಿಂತಾಯಿದ್ದಿದ್ದು. ಯಾಕೆಂದರೆ ವೀಕ್ಲಿ ಒಂದೇ ಸಲ ಅನ್ನ ತಿಂತಾಯಿದ್ದಿದ್ದು ಅವಾಗ. ನಾನು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದೀನಿ. ಅಂದರೆ ಯಾವುದನ್ನೇ ಆಗಲಿ ತಕ್ಷಣ ಬಿಡಬಾರ್ದು. ಬಟ್ ನೀವು ನೋಡಿ ನಿಮಗೆ ಹೆಂಗೆ ಅನಿಸುತ್ತೆ ಆ ಥರ ಮಾಡಿ. ನಾನು ಅಷ್ಟೇ ಆರ್ಸ್ ಗ್ರಾಮ್ ಪಲ್ಯ ಎಲ್ಲ ನೈಟ್ ಮಾಡ್ಕೊಂಡು ತಿನ್ನಬೇಕು ಅನ್ನೋಷ್ಟ್ರಲ್ಲಿ ನಮ್ಮ ಮನೆಯವ್ರು ಏನಾದ್ರು ಕಬಾಬು ಆ ಥರ ಇರ್ತಾರೋ, ಅದು ಪ್ರೋಟೀನ್ ಏನು ತೊಂದರೆ ಇಲ್ಲ. ನಾನು ಕಬಾಬ್ ಅಂದರೆ ಹಂಗಂತ ತುಂಬ ಅಲ್ಲ, ಒಂದು 2-3 ಪೀಸಸ್ಸು ಆ ಥರ ಎಲ್ಲ ತಿಂತಾಯಿದ್ದೆ. ತುಂಬಾ ಚೆನ್ನಾಗಿದೆ Pushpa weight loss powder. Buy ಮಾಡಿ ಅಂತ ಹೇಳ್ತೀನಿ ಖಂಡಿತವಾಗ್ಲೂ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದು ಹರ್ಬಲ್ ಪ್ರಾಡಕ್ಟು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ let's meet with ಸುರೇಖಾಗೆ like ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you, ಧನ್ಯವಾದಗಳು.